ಇವತ್ತಿನ ದಿನ ಶಿವಸೇನಾ ಪಕ್ಷ ಕಲಬುರಗಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಮನವಿ ಸಲ್ಲಿಸುವುದೇನೆಂದರೆ, ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ನಡೆದಂಥ ದ್ವೇಷ ಭಾಷಣ ಮಸೂದೆ ಹಾಗೂ ಗೋಹತ್ಯೆ ಕೇಸ್ಗಳಲ್ಲಿ ಸಡಿಲಪಡಿಸಿದ ರಾಜ್ಯ ಸರ್ಕಾರದ ವಿರುದ್ಧ ಶಿವಸೇನಾ ಪಕ್ಷ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಯಾಕಂದ್ರೆ ದ್ವೇಷ ಭಾಷಣ ಬರೀ ಹಿಂದೂ ಕಾರ್ಯಕರ್ತರ ಧ್ವನಿ ಅಡಗಿಸುವ ವಿಚಾರದಿಂದ ಮುಂದಿಟ್ಟುಕೊಂಡು ಜಾರಿಗೆ ತರ್ತಾ ಇದೆ. ಇದನ್ನು ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತದೆ. ಅದೇ ರೀತಿ ಏನು ಈ ದ್ವೇಷ ಭಾಷಣ ಬರೀ ಹಿಂದೂ ಕಾರ್ಯಕರ್ತರು ಅಷ್ಟೇ ಮಾಡಲ್ಲ, ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಅವರಿಗೆ ಗೊತ್ತಿಲ್ಲ. ಮುಂದೆ ಬಂದಾಗ ಈ ಇದು ನಿಮಗೂ ಕೂಡ ಅನ್ವಯ ಆಗುತ್ತೆ ಅಂತ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳನ್ನು, ಹಿಂದೂ ಕಾರ್ಯಕರ್ತರನ್ನು ಜೀವಂತವಾಗಿ ಸುಟ್ಟ ವಿಡಿಯೋ ಮುಖಾಂತರ ಸಾಮಾಜಿಕ ಜಾಲತಾಣ ನೋಡ್ತಾ ಇದ್ದೀವಿ. ಅದನ್ನು ಉಗ್ರವಾಗಿ ಶಿವಸೇನಾ ಪಕ್ಷ ಖಂಡಿಸುತ್ತದೆ. ಯಾವ ಬಾಂಗ್ಲಾದೇಶದ ವಲಸಿಗರು ಕರ್ನಾಟಕದ ಜ ರಾಜ್ಯದಂತ ಇದ್ದಾರೆ, ಅವರನ್ನು ನುಸುಳುಕೋರರನ್ನು ಒದ್ದು ಓಡಿಸಬೇಕು ಬಾಂಗ್ಲಾದೇಶಕ್ಕಂತ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ರಾಕೇಶ್ ಜಮಾದಾರ್, ಶಿವಸೇನಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ, ಕಲಬುರಗಿ.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಶಿವಸೇನಾ ಪಕ್ಷದ ನೇತೃತ್ವದಲ್ಲಿ ಯಾವ ಕಳೆದ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ಮಸೂದೆಗಳನ್ನು ಪಾಸ್ ಮಾಡಿದೆ. ಒಂದು ಯಾವ ದ್ವೇಷ ಭಾಷಣ ತಡೆ ಕಾಯ್ದೆ ಮುಖಾಂತರ ಇಲ್ಲಿರುವಂತಹ ಹಿಂದೂ ಕಾರ್ಯಕರ್ತರನ್ನ ದನಿ ಅಡಗಿಸುವಂಥ ಒಂದು ಕಾನೂನು, ಮತ್ತು ಇನ್ನೊಂದು ಗೋ ಹತ್ಯೆ ನಿಷೇಧದಲ್ಲಿದ್ದಂಥ ಕೆಲವು ಕಾನೂನುಗಳನ್ನು ಸಡಿಲ ಮಾಡಿದಂಥ ಇವೆರಡೂ ಕಾನೂನುಗಳನ್ನು ವಿರೋಧಿಸಿ ಈಗಾಗಲೇ ಶಿವಸೇನಾ ಪಕ್ಷ ಕಲಬುರಗಿಯಲ್ಲಿ ಮತ್ತು ರಾಜ್ಯಾದ್ಯಂತ ಸಹಿ ಸಂಗ್ರಹ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀವಿ. ಇವೆರಡೂ ಕಾಯ್ದೆಗಳನ್ನು ತಮ್ಮ ಗಮನಕ್ಕೆ ಬಂದಾಗ, ತಮ್ಮ ಹತ್ತಿರ ಬಂದಾಗ ಪಾಸ್ ಮಾಡಬಾರ್ದು, ವಾಪಸ್ ಕಳಿಸ್ಬೇಕು ಅಂತೇಳಿ ಶಿವಸೇನಾ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡ್ತಾ ಇದೆ. ಇವತ್ತು ಅದೇ ಒಂದು ವಿಷಯ ಇಟ್ಕೊಂಡು ಈಗಾಗಲೇ ತರಾತುರಿಯಲ್ಲಿ ವಿಧಾನಸೌಧ ಯಾವ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರ ಇವೆರಡೂ ಬಿಲ್ಗಳನ್ನು ಪಾಸ್ ಮಾಡಿಕೊಂಡಿದೆ. ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ, ತರಾತುರಿಯಲ್ಲಿ ಪಾಸ್ ಮಾಡಿಕೊಂಡಿದೆ. ಆ ಮುಖಾಂತರ ನಾವು ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಇವು ಎರಡೂ ಬಿಲ್ಗಳು ತಮ್ಮ ಹತ್ರ ಬಂದಾಗ ವಿವೇಚನೆಗೆ, ತಮ್ಮ ಹತ್ರ ವಿವೇಚನೆಗೆ ಬಂದಾಗ ಸಂವಿಧಾನದ ಆರ್ಟಿಕಲ್ಗಳನ್ನು ನೋಡಿ ತಾವು ಇವೆರಡೂ ಬಿಲ್ಗಳನ್ನು ವಾಪಸ್ ಕಳಿಸಬೇಕು. ಆ ಮುಖಾಂತರ ಹಿಂದೂ ಕಾರ್ಯಕರ್ತರ ದನಿ ಅಡಗಿಸುವಂಥ ಈ ಕಾಂಗ್ರೆಸ್ ಸರ್ಕಾರದ ಬಿಲ್ಗಳನ್ನು ವಾಪಸ್ ಮಾಡಬೇಕು ಅಂಥೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ ಯಾವಕ್ಕೆ ಹೆದರಿಕೆಯಪ್ಪ ಅಂತಂದರೆ, ಇಲ್ಲಿವರೆಗೂ ದೇಶದಲ್ಲಿ ತಾವು ಸ್ವತಂತ್ರ ನಂತರ ಯಾವ ಒಂದು ಸುಳ್ಳುಗಳನ್ನು ಹೇಳಿ ಇಲ್ಲಿರುವಂಥ ಜನರನ್ನು ಮೂರ್ಖರನ್ನು ಮಾಡಿತ್ತು. ಕೆಲವು ವರ್ಷಗಳಿಂದ ಹಿಂದೂಗಳು ಜಾಗೃತರಾಗ್ತಿದ್ದಾರೆ, ಇತಿಹಾಸವನ್ನು ತಿಳಿತಾ ಇದ್ದಾರೆ. ಆ ಕಾರಣದಿಂದ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ನಿರ್ನಾಮ ಆಗ್ತಾ ಇದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೆದರಿಕೆ ಇದೆ ಬರುವಂಥ ಎಲೆಕ್ಷನ್ನಲ್ಲಿ ಈ ಒಂದು ವಿಷಯ ಹಿಂದೂ ಕಾರ್ಯಕರ್ತರು ಜನರ ಮುಂದೆ ಇಟ್ಟಾಗ ನಮಗೆ ಓಟ್ ಬೀಳೋಲ್ಲ ಅನ್ನೋದು ಒಂದು ಹೆದರಿಕೆ ಇದೆ. ಆ ಕಾರಣದಿಂದ ಹಿಂದೂ ಕಾರ್ಯಕರ್ತರ ಒಂದು ದನಿ ಅಡಗಿಸುವಂಥ ಒಂದು ಕಾರ್ಯ ಕೇಸ್ಗಳನ್ನು ಹಾಕೋ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ಇವೆರಡು ಬಿಲ್ಗಳನ್ನು ಪಾಸ್ ಮಾಡಿದೆ. ಆ ಒಂದು ವಿಷಯ ಇಟ್ಕೊಂಡು ಇವತ್ತಿನ ದಿವಸ ನಾವು ಶಿವಸೇನಾ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ, ಇವೆರಡು ಬಿಲ್ಗಳನ್ನು ಪಾಸ್ ಮಾಡಬಾರ್ದು, ವಾಪಸ್ ಕಳಿಸ್ಬೇಕು ಅಂತ.
ಈಗ ದ್ವೇಷ ಭಾಷಣ ಕೇವಲ ಹಿಂದೂ ಸಂಘಟನೆಗಳು ಮಾತ್ರ ಮಾಡ್ತಾವ ಅಂತ.
ದ್ವೇಷ ಭಾಷಣಪ್ಪ ಅಂತಂದರೆ ಯಾವ ರೀತಿ ಇತಿಹಾಸದ ಕೆಲವು ವಿಷಯಗಳನ್ನು ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ತಿರುಚಿ ಹೇಳಿತ್ತು, ಇಲ್ಲಿವರೆಗೂ ಸತ್ಯಗಳನ್ನು ಹೇಳಿದಿಲ್ಲ. ಈಗ ಯಾವ ಹಿಂದೂ ಕಾರ್ಯಕರ್ತರು ಸತ್ಯಗಳನ್ನು ಹೇಳ್ತಾ ಇದ್ದಾರೆ, ಹಿಂದೂಗಳು ಜಾಗೃತ ಆಗ್ತಾ ಇದ್ದಾರೆ, ಆ ಹೆದರಿಕೆ ಅವರಿಗಿದೆ. ಆ ಸಲುವಾಗಿ ಇವೆರಡು ಕಾನೂನು ಮುಖಾಂತರ ಅವರು ಹಿಂದೂ ಕಾರ್ಯಕರ್ತರ, ವಿಶೇಷವಾಗಿ ಹಿಂದೂ ಕಾರ್ಯಕರ್ತರ ದನಿಯನ್ನು ಅಡಗಿಸುವಂಥ ಒಂದು ಕೆಲಸ ಮಾಡ್ತಾರೆ.